ಮುದ್ದು ವಿದ್ಯಾರ್ಥಿಗಳೇ, ಇಂದು ಮೂರನೇ ತರಗತಿಯ ಸವಿ ಕನ್ನಡ ಪಠ್ಯಪುಸ್ತಕದ ಹತ್ತನೇ ಪಾಠವನ್ನು ಕಲಿಯೋಣ. ಪಾಠ ಹತ್ತು, ಮೃಗಾಲಯದಲ್ಲಿ ಒಂದು ದಿನ. ನೀವೆಲ್ಲರೂ ಮೃಗಾಲಯಕ್ಕೆ ಹೋಗಿದ್ದೀರಾ? ಝೂಗೆ ಹೋಗಿದ್ದೀರಾ? ಈಗ ಇಲ್ಲಿರುವ ಮಕ್ಕಳೆಲ್ಲ ಝೂಗೆ ಹೊರಟಿದ್ದಾರೆ, ಅಂದರೆ ಮೃಗಾಲಯಕ್ಕೆ ಹೊರಟಿದ್ದಾರೆ. ಅವ್ರು ಏನೇನು ಮಾಡ್ತಾರೆ ನೋಡೋಣ. ಮೃಗಾಲಯದಲ್ಲಿ ಒಂದು ದಿನ ಪಾಠ ಓದುವುದರಿಂದ ಗಳಿಸುವ ಸಾಮರ್ಥ್ಯ ಏನು ಅಂತ ಹೇಳಿದ್ರೆ, ಸೂಚನಾ ಫಲಕಗಳಲ್ಲಿನ ಸರಳ ಸೂಚನೆಗಳನ್ನು ಓದುವುದು. ನೀವು ಹೊರಗಡೆ ಎಲ್ಲಾದರೂ ಹೋದಾಗ ಅಲ್ಲಿ ಕೊಟ್ಟಿರುವಂತಹ ಸೂಚನೆಯನ್ನ, ಆ ಫಲಕಗಳಲ್ಲಿ ಬರೆದಿರುವಂತಹ ವಿಷಯಗಳನ್ನ, ವಾಕ್ಯಗಳನ್ನ ಓದುವ ಸಾಮರ್ಥ್ಯವನ್ನ ನೀವು ಗಳಿಸಬೇಕು. ಪಾಠದ ಪ್ರವೇಶ. ನಾವು ಕುತೂಹಲ ತಣಿಸಲು, ಜ್ಞಾನ ಸಂಪಾದಿಸಲು, ಸಂತೋಷ ಪಡೆಯಲು ಹೊರಸಂಚಾರ, ಪ್ರವಾಸ ಕೈಗೊಳ್ಳುತ್ತೇವೆ. ಸಂಗ್ರಹಾಲಯಗಳಿಗೆ ಭೇಟಿ ನೀಡುತ್ತೇವೆ. ಮೃಗಾಲಯ ಭೇಟಿಯಿಂದ ಮಕ್ಕಳು ಪಡೆದ ಹೊಸ ಅನುಭವಗಳನ್ನು ತಿಳಿ. ನಾನೀಗಾಗಲೇ ಹೇಳಿದೆ, ಮಕ್ಕಳೆಲ್ಲರೂ ಮೃಗಾಲಯಕ್ಕೆ ಹೊರಟಿದ್ದಾರೆ. ಅವರ ಅನುಭವಗಳನ್ನು ನಾವು ತಿಳಿಲಿಕ್ಕೆ ಈ ಪಾಠವನ್ನು ಓದಬೇಕು. ಹಾಗೂ ಈ ಮಕ್ಕಳು ಪ್ರವಾಸಕ್ಕೆ, ಹೊರ ಸಂಚಾರಕ್ಕೆ ಹೊರಟಿದ್ದಾರೆ. ಕಾರಣ ಏನು ಅಂತ ಹೇಳಿದರೆ, ಅವರ ಕುತೂಹಲವನ್ನು ತಣಿಸಲು, ಅಂದರೆ ಅವರ ಕ್ಯೂರಿಯಾಸಿಟಿಯನ್ನು ಕಡಿಮೆ ಮಾಡಲು ಹಾಗೂ ಜ್ಞಾನ ಸಂಪಾದಿಸಲು, ಅಂದರೆ ನಾಲೆಜ್ ಪಡ್ಕೊಳ್ಳಿಕ್ಕೆ ಮತ್ತು ಕ್ಯೂರಿಯಾಸಿಟಿಯನ್ನು ಕಡಿಮೆ ಮಾಡಿಕೊಳ್ಳಿಕ್ಕೆ ಹಾಗೂ ಸಂತೋಷ ಪಡಲು ಅವರು ಸಂಗ್ರಹಾಲಯಗಳಿಗೆ ಮತ್ತು ಮೃಗಾಲಯಗಳಿಗೆ ಭೇಟಿ ನೀಡ್ತಾರೆ. ಪಾಠವನ್ನು ಓದೋಣ ಮಕ್ಕಳೇ. ಅಂದು ಮಕ್ಕಳಿಗೆಲ್ಲರಿಗೂ ಸಂತಸವೋ ಸಂತಸ. ವಿದ್ಯಾರ್ಥಿಗಳು ಶಿಕ್ಷಕರೊಂದಿಗೆ ಮೃಗಾಲಯಕ್ಕೆ ಹೊರಟಿದ್ದರು. ಶಿಕ್ಷಕಿ: ಮಕ್ಕಳೇ, ನಡೆಯುವಾಗ ಪಾದಾಚಾರಿಗಳ ರಸ್ತೆಯಲ್ಲಿಯೇ ನಡೆಯಿರಿ. ಮೊದಲು ಸೂಚನಾ ಫಲಕಗಳು ಹಾಗೂ ಭಿತ್ತಿಪತ್ರಗಳ ಕಡೆಗೆ ಲಕ್ಷ್ಯ ಹರಿಸಿ. ಟೀಚರ್ ಹೇಳ್ತಾರೆ, ಮಕ್ಕಳೇ, ಇಲ್ಲಿ ರಸ್ತೆಯಲ್ಲಿ ನಡಿಬೇಕಾದ್ರೆ ಜಾಗ್ರತೆ ಇರಿ. ಪಾದಾಚಾರಿಗಳು ಅಂದರೆ ನಡೆದುಕೊಂಡು ಹೋಗುವಂತಹ ಜನರಿಗಾಗಿ ನಿರ್ಮಿಸಿದಂತಹ, ರಸ್ತೆಯಲ್ಲಿ ನಿರ್ಮಿಸಿದಂತಹ ಜಾಗ ಇರ್ತದೆ. ಅಲ್ಲಿ ಲೈನ್ಸ್ ಇರ್ತದಲ್ಲ, ಇದು ರಸ್ತೆ ದಾಟುವಾಗ ಪಾದಾಚಾರಿಗಳು ಅಂದರೆ ನಡೆದುಕೊಂಡು ಹೋಗುವವರು ದಾಟಬೇಕಾಗಿರುವಂತಹ ಜಾಗ. ಅದರ ಮೇಲೆ ನಡಿಬೇಕು ಹಾಗೂ ಎಚ್ಚರಿಕೆಯಿಂದ ಹೋಗಬೇಕು ಮತ್ತು ಸೂಚನಾ ಫಲಕಗಳನ್ನು, ಭಿತ್ತಿಪತ್ರಗಳನ್ನು ನೀವು ಓದ್ತಾ ಹೋಗಬೇಕು. ಲಕ್ಷ್ಯ ಹರಿಸಿ ಅಂತ ಹೇಳಿದರೆ ಗಮನ ಹರಿಸಿ ಅಂತ. ಸೂಚನಾ ಫಲಕಗಳು ಅಂದರೆ ಇಲ್ಲಿ ಚಿತ್ರದಲ್ಲಿ ಕಾಣಬಹುದು ನೀವು. ಪಲ್ಸ್ ಪೋಲಿಯೋ ಲಸಿಕೆ ಹಾಕಿಸಿ, ಮೃಗಾಲಯ, ಶಾಲಾ ವಟಾರ, ನಿಧಾನವಾಗಿ ಚಲಿಸಿ ಅನ್ನುವ ಸೂಚನಾ ಫಲಕಗಳಿವೆ. ಅವುಗಳನ್ನೆಲ್ಲ ನೋಡಿ ಓದಿ ತಿಳಿಯಿರಿ ಅಂತ ಶಿಕ್ಷಕಿ ಅಂದರೆ ಟೀಚರ್ ಹೇಳ್ತಾರೆ.
ಆಗ ಲತಾ ಹೇಳ್ತಾಳೆ, ಗುರುಗಳೇ, ಸೂಚನಾ ಫಲಕಗಳೆಂದರೇನು? ಶಿಕ್ಷಕಿ, ಮಕ್ಕಳೇ, ಯಾವುದೇ ಸೂಚನೆಗಳನ್ನು ಒಳಗೊಂಡ ಫಲಕಗಳೇ ಸೂಚನಾ ಫಲಕಗಳು. ಸೂಚನೆಗಳನ್ನು ಬರೆದಿರುವಂತಹ ಅಲ್ಲಿ ಕಾಣುವಂತಹ ಫಲಕಗಳು ಅಂದರೆ ಬೋರ್ಡ್ಗಳನ್ನು ಸೂಚನಾ ಫಲಕಗಳು ಅಂತ ಕರೀತಾರೆ. ಆದರ್ಶ, ಗುರುಗಳೇ, ಇದು ಶಾಲಾ ವಲಯ, ನಿಧಾನವಾಗಿ ಚಲಿಸಿ ಎಂದು ಇಲ್ಲಿ ಬರೆದಿದೆ, ಏಕೆ? ಶಾಲಾ ವಲಯ ನಿಧಾನವಾಗಿ ಚಲಿಸಿ ಅಂತ ಬರೆದಿದ್ದಾರಲ್ಲ ಇಲ್ಲಿ, ಯಾವ ಕಾರಣಕ್ಕಾಗಿ ಅಂತ ಆದರ್ಶ ಗುರುಗಳನ್ನ ಪ್ರಶ್ನಿಸ್ತಾನೆ. ಆಗ ನವ್ಯ ಹೇಳ್ತಾಳೆ, ಆದರ್ಶ, ಶಾಲಾ ಮಕ್ಕಳು ಅಲ್ಲಿ ರಸ್ತೆ ದಾಟುವುದರಿಂದ ಚಾಲಕರು ವಾಹನಗಳನ್ನು ಎಚ್ಚರಿಕೆಯಿಂದ ಚಲಾಯಿಸಬೇಕು ಎನ್ನುವ ಕಾರಣಕ್ಕಾಗಿ ಈ ಫಲಕವನ್ನು ಹಾಕಿದೆ ಅಲ್ಲವೇ ಗುರುಗಳೇ? ಶಿಕ್ಷಕ, ಹೌದು ನವ್ಯ, ನೀನು ಹೇಳಿದ್ದು ನಿಜ. ಆಗ ನವ್ಯ ಆದರ್ಶನಿಗೆ ಉತ್ತರ ಕೊಡ್ತಾಳೆ, ಇಲ್ಲಿ ಶಾಲೆಯ ಹತ್ತಿರ ವಾಹನಗಳನ್ನು ಚಲಾಯಿಸುವಾಗ ಚಾಲಕರು ಅಂದರೆ ಡ್ರೈವರ್ಗಳು ಅದನ್ನು ನೋಡ್ಕೊಳ್ತಾರೆ. ಶಾಲೆಯ ಮಕ್ಕಳು ರಸ್ತೆ ದಾಟ್ತಾ ಇರ್ತಾರಲ್ಲ, ಹಾಗಾಗಿ ವಾಹನವನ್ನು ಎಚ್ಚರಿಕೆಯಿಂದ ಚಲಾಯಿಸಬೇಕು ಅನ್ನುವ ಉದ್ದೇಶದಿಂದ ಶಾಲೆಯ ಹತ್ತಿರ ಶಾಲಾ ವಲಯ ನಿಧಾನವಾಗಿ ಚಲಿಸಿ ಎನ್ನುವ ಸೂಚನಾ ಫಲಕವನ್ನು ಹಾಕಿರ್ತಾರೆ. ಆಗ ಶಿಕ್ಷಕರು ಹೇಳ್ತಾರೆ, ಹೌದು, ನವ್ಯ ಹೇಳಿದ ಮಾತು ನಿಜ ಅಂತ ಶಿಕ್ಷಕರು ಹೇಳ್ತಾರೆ. ರಮ್ಯಾ ಪಲ್ಸ್ ಪೋಲಿಯೋದ ಭಿತ್ತಿಪತ್ರವನ್ನು ತೋರಿಸುತ್ತಾ, ಅಲ್ಲಿ ಮೇಲೆ ಅಂಟಿಸಿರುವುದು ಸೂಚನಾ ಫಲಕವೇ ಟೀಚರ್ ಅಂತ ಕೇಳ್ತಾಳೆ. ಶಿಕ್ಷಕಿ, ಅಲ್ಲ ರಮ್ಯಾ, ಅದು ಭಿತ್ತಿಪತ್ರ. ಪಲ್ಸ್ ಪೋಲಿಯೋದ ಭಿತ್ತಿಪತ್ರವನ್ನು ನೋಡಿ ರಮ್ಯಾ ಕೇಳ್ತಾಳೆ, ಅದು ಸೂಚನಾ ಫಲಕವೇ? ಆಗ ಶಿಕ್ಷಕಿ ಹೇಳ್ತಾರೆ, ಅಲ್ಲ, ಅದು ಸೂಚನಾ ಫಲಕ ಅಲ್ಲ, ಅದು ಭಿತ್ತಿಪತ್ರ. ಜಾಹ್ನವಿ, ಭಿತ್ತಿಪತ್ರ ಹಾಗಂದರೇನು ಟೀಚರ್? ಶಿಕ್ಷಕಿ, ಮಕ್ಕಳೇ ಇಲ್ಲಿ ಕೇಳಿ, ಭಿತ್ತಿ ಅಂದರೆ ಗೋಡೆ, ಗೋಡೆಗೆ ಅಂಟಿಸುವ ಪತ್ರಗಳೇ ಭಿತ್ತಿಪತ್ರಗಳು. ಅವು ದೊಡ್ಡದಾಗಿದ್ದು ಸಂದೇಶವನ್ನು ಸ್ಪಷ್ಟವಾಗಿ ಹಾಗೂ ಆಕರ್ಷಕವಾಗಿ ನಮಗೆ ತಿಳಿಸುತ್ತವೆ. ಅಲ್ಲದೆ ಕೆಲವೊಂದು ಭಿತ್ತಿಪತ್ರಗಳು ಚಿತ್ರದೊಂದಿಗೆ ಕೂಡ ಇರುತ್ತವೆ. ಭಿತ್ತಿಪತ್ರ ಅಂದ್ರೆ ಏನು ಅಂತ ಜಾಹ್ನವಿ ಕೇಳ್ತಾಳೆ ಟೀಚರ್ ಹತ್ರ. ಆಗ ಟೀಚರ್ ಹೇಳ್ತಾರೆ, ಭಿತ್ತಿ ಅಂದ್ರೆ ಗೋಡೆ, ಅದಕ್ಕೆ ಅಂಟಿಸುವ ಪತ್ರವೇ ಭಿತ್ತಿಪತ್ರ. ಗೋಡೆಗೆ ಅಂಟಿಸಿದ ಪತ್ರವನ್ನು ಭಿತ್ತಿಪತ್ರ ಅಂತ ಕರೀತಾರೆ. ಅದು ತುಂಬ ದೊಡ್ಡದಾಗಿದ್ದು ನಮಗೆ ತಿಳಿಸುವಂತಹ ಸಂದೇಶವನ್ನ ಅಂದರೆ ಸೂಚನೆಯನ್ನ ನಮಗೆ ಆಕರ್ಷಕ ರೀತಿಯಲ್ಲಿ ನೀಡುತ್ತದೆ ಹಾಗೂ ಕೆಲವೊಂದು ಭಿತ್ತಿಪತ್ರಗಳಲ್ಲಿ ಚಿತ್ರಗಳು ಕೂಡ ಇರ್ತವೆ ಅಂತ ಟೀಚರ್ ಹೇಳ್ತಾರೆ.
ಅನುಷ, ಅಲ್ಲಿ ನೋಡಿ, ಮೃಗಾಲಯಕ್ಕೆ ದಾರಿ ಎಂದು ಬರೆದಿದೆ. ಗೋಪಿ, ಹೌದು, ಅದು ಸೂಚನಾ ಫಲಕ. ಮೃಗಾಲಯದ ದಾರಿಯನ್ನ ಓದಿಕೊಂಡು ಮಕ್ಕಳು ಮುಂದೆ ನಡೀತಾ ಇದ್ದಾರೆ. ಶಿಕ್ಷಕ, ಮಕ್ಕಳೇ, ಈಗ ನಾವೆಲ್ಲರೂ ಈ ಫಲಕದಲ್ಲಿನ ಬಾಣದ ಗುರುತಿನಂತೆ ಬಲಕ್ಕೆ ತಿರುಗಿ ಹೋಗೋಣ. ನಾನು ಹೋಗಿ ಟಿಕೆಟ್ ತರುವೆ, ಅನಂತರ ಎಲ್ಲರೂ ಒಳಗೆ ಹೋಗೋಣ. ಇಲ್ಲಿ ಸೂಚನಾ ಫಲಕವನ್ನು ನೋಡಿ ಮೃಗಾಲಯದ ಒಳಗೆ ಮಕ್ಕಳೆಲ್ಲರೂ ಗುರುಗಳ ಜೊತೆಗೆ ಹೋದರು. ಅಲ್ಲಿ ಗುರುಗಳು ಹೇಳ್ತಾರೆ, ನೀವು ಈ ಬಾಣದ ಗುರುತಿನಂತೆ ಬಲಕ್ಕೆ ತಿರುಗಿ ಹೋಗಿ, ನಾನು ಟಿಕೆಟ್ ತರ್ತೇನೆ ಅಂತ ಮುಂದಕ್ಕೆ ಹೋಗ್ತಾರೆ. ಮಕ್ಕಳೆಲ್ಲರೂ ಒಂದೆಡೆ ನಿಂತರು. ಅಷ್ಟರಲ್ಲಿ ಗುರುಗಳು ಟಿಕೆಟ್ ತಂದರು. ಎಲ್ಲರೂ ಸಾಲಾಗಿ ಒಳಗೆ ಹೋದರು. ಒಳಗೆ ವಿವಿಧ ಪ್ರಾಣಿಗಳು, ಪಕ್ಷಿಗಳು, ಹೂಗಳು ಮಕ್ಕಳನ್ನು ಆಕರ್ಷಿಸಿದವು. ಮೃಗಾಲಯದಲ್ಲಿ ಪ್ರಾಣಿಗಳನ್ನ, ಹೂಗಳನ್ನ, ಪಕ್ಷಿಗಳನ್ನ ಎಲ್ಲ ನೋಡಿ ಮಕ್ಕಳಿಗೆ ತುಂಬಾ ಸಂತೋಷವಾಯಿತು. ರೇವಂತನು ಒಂದು ಕಲ್ಲನ್ನೆತ್ತಿ ಚಿಂಪಾಂಜಿಗೆ ಹೊಡೆಯಲು ಹೋದ. ಮಕ್ಕಳೆಂದ ಮೇಲೆ ಚಟುವಟಿಕೆ ಅವರದ್ದೆಲ್ಲ ಜಾಸ್ತಿ ಇರ್ತದೆ, ತುಂಟತನ ಮಾಡಲಿಕ್ಕೆ ಕಾಯ್ತಾ ಇರ್ತಾರೆ. ಅಲ್ಲಿ ರೇವಂತ ಕಲ್ಲನ್ನೆತ್ತಿ ಹೊಡೆಯಲು, ಚಿಂಪಾಂಜಿಗೆ ಹೊಡೆಯಲು ಹೊರಡ್ತಾನೆ. ಆದರ್ಶ, ರೇವಂತ, ಅದಕ್ಕೆ ಕಲ್ಲು ಹೊಡೆಯಬೇಡ, ಅಲ್ಲಿರುವ ಸೂಚನಾ ಫಲಕವನ್ನು ಓದು. ಸೂಚನಾ ಫಲಕವನ್ನು ಓದಿದ ರೇವಂತನು ಜೋರಾಗಿ, ಪ್ರಾಣಿಗಳನ್ನು ಹಿಂಸಿಸಬಾರದು ಮತ್ತು ಅವುಗಳಿಗೆ ತಿಂಡಿ ತಿನಿಸುಗಳನ್ನು ಕೊಡಬಾರದು. ಸೂಚನಾ ಫಲಕದಲ್ಲಿ ಏನು ಬರೆದಿದೆ? ಚಿಂಪಾಂಜಿಯ ಮುಂದೆ ಇರುವ ಸೂಚನಾ ಫಲಕವನ್ನು ನೋಡಿ, ಪ್ರಾಣಿಗಳನ್ನು ಹಿಂಸಿಸಬಾರದು ಅಂದರೆ ಅವುಗಳಿಗೆ ಹಿಂಸೆ ಕೊಡಬಾರ್ದು, ಕಲ್ಲೆಲ್ಲ ಹೊಡೆದು ಅವುಗಳಿಗೆ ನೋವು ಮಾಡಬಾರ್ದು ಅಂತ ಅಲ್ಲಿ ಬರೆದಿರ್ತಾರೆ. ಅದೇ ರೀತಿ ಅವುಗಳಿಗೆ ತಿಂಡಿ ತಿನಿಸುಗಳನ್ನು ಕೂಡ ಕೊಡಬಾರ್ದು ಅನ್ನುವ ಸೂಚನೆ ಸೂಚನಾ ಫಲಕದಲ್ಲಿ ಇರ್ತದೆ. ರೇವಂತ, ಕ್ಷಮಿಸಿ, ಪ್ರಾಣಿಗಳನ್ನು ಹಿಂಸಿಸಬಾರದು ಸರಿ, ಆದರೆ ತಿಂಡಿ ತಿನಿಸುಗಳನ್ನು ಏಕೆ ಕೊಡಬಾರದು ಸರ್? ಶಿಕ್ಷಕ, ಮಕ್ಕಳೇ, ಪ್ರಾಣಿಗಳನ್ನು ನೋಡಿಕೊಳ್ಳುವವರೇ ಅವುಗಳಿಗೆ ಸಾಕಷ್ಟು ಆಹಾರವನ್ನು ಕೊಡುತ್ತಾರೆ. ಇಲ್ಲಿಗೆ ಬರುವವರೆಲ್ಲರೂ ಆಹಾರವನ್ನು ಕೊಡುತ್ತಾ ಹೋದರೆ ಅವುಗಳ ಆರೋಗ್ಯ ಕೆಡಬಹುದು, ಇಲ್ಲವೇ ಕೆಲವು ಪ್ರಾಣಿಗಳಿಂದ ನಮಗೇ ತೊಂದರೆಯಾಗಬಹುದು. ಗುರುಗಳು ಮತ್ತು ರೇವಂತನ ನಡುವೆ ಮಾತುಕತೆ ನಡೀತದೆ. ರೇವಂತ ಕೇಳ್ತಾನೆ, ಪ್ರಾಣಿಗಳಿಗೆ ಹೊಡಿಬಾರ್ದು, ಹಿಂಸೆ ಕೊಡಬಾರ್ದು ಸರಿ, ಆದರೆ ತಿಂಡಿಯನ್ನು ಯಾಕೆ ಕೊಡಬಾರ್ದು ಅಂತ ಕೇಳ್ತಾನೆ. ಆಗ ಗುರುಗಳು ಹೇಳ್ತಾರೆ, ಬರುವ ಎಲ್ಲ ಪ್ರವಾಸಿಗರು ಆಹಾರವನ್ನು ಕೊಡ್ತಾ ಹೋದರೆ ಅಲ್ಲಿರುವ ಪ್ರಾಣಿಗಳ ಆರೋಗ್ಯ ಹಾಳಾಗ್ತದೆ. ಬೇರೆ ಬೇರೆ ರೀತಿಯ ತಿಂಡಿ ತಿನಿಸುಗಳನ್ನು ತಿಂದು ಅವುಗಳು ಆರೋಗ್ಯವನ್ನು ಕೆಡಿಸ್ಕೊಳ್ಬೋದು. ಅದೇ ರೀತಿ ಆ ಪ್ರಾಣಿಗಳಿಗೆ ಅದೇ ಒಂದು ಅಭ್ಯಾಸವಾಗಿ ಬರುವಂತಹ ಪ್ರವಾಸಿಗರಿಗೆ ತೊಂದರೆ ಕೂಡ ಆಗ್ಬೋದು ಅನ್ನುವ ಉದ್ದೇಶದಿಂದ ಈ ರೀತಿ ಸೂಚನೆಯನ್ನು ಕೊಟ್ಟಿದ್ದಾರೆ ಅಂತ ಗುರುಗಳು ಹೇಳ್ತಾರೆ.
ಹೀಗೆ ಮಾತನಾಡುತ್ತಾ ಹೋಗುವಾಗ ಶಶಾಂಕನು ಜೋರಾಗಿಯೇ, ಅಲ್ಲಿ ನೋಡ್ರೋ ಗೊರಿಲ್ಲ, ಆನೆ, ಹುಲಿ, ಕಾಡೆಮ್ಮೆ, ಜಿಂಕೆ, ಕೋತಿ, ಜಿರಾಫೆಗಳನ್ನು, ಆಹಾ ನೋಡೋಕೆ ಎಷ್ಟು ಚೆನ್ನಾಗಿವೆ ಎಂದನು. ಶಿಕ್ಷಕಿ ಹೇಳ್ತಾರೆ, ಹೌದು, ನಿಮಗೆ ಅವುಗಳ ಬಗ್ಗೆ ಇನ್ನಷ್ಟು ವಿವರಗಳನ್ನು ತಿಳಿಸುತ್ತೇನೆ. ಬೇಬಿ, ಏ ಅಲ್ಲಿ ನೋಡ್ರೋ, ಆನೆ ಹೇಗೆ ತನ್ನ ಸೊಂಡಿಲಿನಿಂದ ನೀರನ್ನು ಸುರಿದುಕೊಳ್ತಾ ಇದೆ. ಗುರುಗಳು ಹೇಳ್ತಾರೆ, ನಿಮಗೆ ಆ ಪ್ರಾಣಿಗಳ ಬಗ್ಗೆ ಅನೇಕ ವಿವರಗಳನ್ನು ಕೊಡ್ತೇವೆ, ಈ ವಿವರಗಳನ್ನು ಕೇಳ್ಕೊಳ್ತಾ ಮುಂದಕ್ಕೆ ಹೋಗೋಣ ಅಂತ ಹೇಳ್ತಾ ಇರುವಾಗ ಬೇಬಿ ಹೇಳ್ತಾಳೆ, ಅಲ್ಲಿ ಆನೆಯನ್ನು ನೋಡಿ, ಆನೆ ಹೇಗೆ ಸೊಂಡಿಲಿನಿಂದ ನೀರನ್ನು ಸುರಿದುಕೊಳ್ತಾ ಇದೆ ಅಂತ ಬೇಬಿ ಎಲ್ಲರಿಗೂ ತಿಳಿಸ್ತಾಳೆ. ಸುಮತಿ, ಹೌದು, ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡ್ಲಿಕ್ಕೆ. ಮೇರಿ, ಸರ್ ಅಲ್ಲಿ ನೋಡಿ, ಮಂಗ ಅಲ್ಲಿರುವ ಸೂಚನಾ ಫಲಕವನ್ನು ತಿರುಗಿಸುತ್ತಿದೆ. ಶಿಕ್ಷಕ, ಹೌದು ಮೇರಿ, ಅದು ಸೂಚನಾ ಫಲಕವನ್ನು ತಿರುಗಿಸುತ್ತಾ ಆಟವಾಡುತ್ತಿದೆ. ಪಕ್ಷಿಗಳ ವಿಭಾಗಕ್ಕೆ ದಾರಿ ಎಂದು ಅದರಲ್ಲಿ ಬರೆದಿದೆ. ಮುಂದೆ ಹೋಗ್ತಾ ಇದ್ದಾಗೆ ಸುಮತಿ ನೋಡ್ತಾಳೆ, ಎಲ್ಲ ಎಷ್ಟು ಚೆನ್ನಾಗಿದೆ ಈ ಪ್ರಾಣಿಗಳು ಅಂತ ಎಲ್ಲರಿಗೆ ಹೇಳ್ತಾಳೆ. ಆಗ ಮೇರಿ ಕೂಡಲೇ ಹೇಳ್ತಾಳೆ, ಆ ಕಡೆ ನೋಡಿ ಸರ್, ಅಲ್ಲಿ ನೋಡಿ ಸರ್, ಮಂಗ ಸೂಚನಾ ಫಲಕವನ್ನು ತಿರುಗಿಸ್ತಾ ಇದೆ ಅಂತ. ಶಿಕ್ಷಕ ಹೇಳ್ತಾರೆ, ಹೌದು ಮೇರಿ, ಅದು ಸೂಚನಾ ಫಲಕವನ್ನು ತಿರುಗಿಸ್ತಾ ಆಟವಾಡ್ತಾ ಇದೆ. ಅಲ್ಲಿ ಪಕ್ಷಿಗಳ ವಿಭಾಗಕ್ಕೆ ದಾರಿ ಎನ್ನುವ ಸೂಚನಾ ಫಲಕ ಇದೆ, ಅದು ತಿರುಗಿಸ್ತಾ ತಿರುಗಿಸ್ತಾ ಅದನ್ನ ಒಂದು ಕಡೆಗೆ ಇಟ್ಟು ಬಿಡ್ತದೆ. ಲಕ್ಷ್ಮಿ, ಟೀಚರ್ ಸೂಚನಾ ಫಲಕವನ್ನು ತಿರುಗಿಸಿ ಮಂಗ ಮರಹತ್ತಿ ಹೋಯಿತು. ಶಿಕ್ಷಕಿ, ಹೌದು, ಸೂಚನಾ ಫಲಕವನ್ನು ತಿರುಗಿಸಿ ಬಿಟ್ಟರೆ ವೀಕ್ಷಕರಿಗೆ ತುಂಬಾ ತೊಂದರೆ ಆಗುತ್ತದೆ. ಟೀಚರ್ ಹೇಳ್ತಾರೆ, ಸೂಚನಾ ಫಲಕವನ್ನು ನೋಡಿ ನಾವು ಹಿಂದೆ ಮುಂದೆ ಹೋಗಬೇಕಾಗಿದೆ, ಆದುದರಿಂದ ಅಲ್ಲಿ ಸೂಚನಾ ಫಲಕವನ್ನು ತಿರುಗಿಸಿ ಬಿಟ್ಟರೆ ವೀಕ್ಷಕರಿಗೆ ತುಂಬಾ ತೊಂದರೆ ಆಗ್ತದೆ ಅಂತ. ಆಗ ಮುಮ್ತಾಜ್ ಹೇಳ್ತಾಳೆ, ಛೇ, ಮಂಗವು ಸೂಚನಾ ಫಲಕವನ್ನು ತಿರುಗಿಸಿದ್ದರಿಂದ ಪಕ್ಷಿಗಳ ವಿಭಾಗಕ್ಕೆ ಹೋಗುವುದರ ಬದಲಾಗಿ ಹೊರಗೆ ಹೋಗಬೇಕಾಗುತ್ತದೆ ಅಲ್ಲವೇ? ಮಂಗ ಈ ಸೂಚನಾ ಫಲಕವನ್ನು ತಿರುಗಿಸಿ ಇಟ್ಟಿದ್ರಿಂದ ಪಕ್ಷಿಗಳ ವಿಭಾಗಕ್ಕೆ ಹೋಗುವ ದಾರಿಯ ಬದಲಾಗಿ ಆ ಸೂಚನೆ ಹೊರಗೆ ಹೋಗುವ ವಿಭಾಗಕ್ಕೆ ಕಾಣಿಸ್ತದೆ. ಆ ಮುಂಚೆ ಕಾಣಿಸಿದಂತಹ ಸೂಚನೆ ಇನ್ನೊಂದು ಕಡೆಗೆ ಸೂಚನೆಯನ್ನು ಕೊಟ್ಟಾಗ ಅಲ್ಲಿ ಬಂದಂತಹ ಯಾತ್ರಾರ್ಥಿಗಳಿಗೆ ಅಥವಾ ಅಲ್ಲಿ ಬಂದಂತಹ ಪ್ರವಾಸಕ್ಕೆ ಬಂದಿರುವವರಿಗೆಲ್ಲ ತೊಂದರೆಗಳಾಗ್ತದೆ, ಅವರು ಹೊರಗೆ ಹೋಗಬೇಕಾಗುವ ಪ್ರಸಂಗ ಬರ್ಬೋದು ಅಂತ ಮುಮ್ತಾಜ್ ಹೇಳ್ತಾಳೆ. ಸುಮನ, ಪಾಪ ಎಷ್ಟು ತೊಂದರೆಯಾಗುತ್ತದೆ ಅಲ್ಲವೇ, ಇದನ್ನು ಯಾರು ಸರಿಪಡಿಸುತ್ತಾರೆ?
ಈ ಎಲ್ಲ ತೊಂದರೆಗಳನ್ನು ಮಂಗ ಮಾಡ್ತಾ ಇದ್ದಾಗ ಇದನ್ನು ಸರಿ ಮಾಡುವವರು ಯಾರು ಅಂತ ಸುಮನ ಕೇಳ್ತಾಳೆ. ಆಗ ಗುರುಗಳು ಹೇಳ್ತಾರೆ, ಶಿಕ್ಷಕ, ಇಲ್ಲಿ ಪ್ರಾಣಿಗಳನ್ನು ನೋಡಿಕೊಳ್ಳುವವರೇ ಇವುಗಳನ್ನೆಲ್ಲ ಸರಿಪಡಿಸುತ್ತಾರೆ. ನಾನಿದನ್ನು ಅವರ ಗಮನಕ್ಕೆ ತರುತ್ತೇನೆ. ನಾವಿದನ್ನು ಇಲ್ಲಿರುವಂತಹ ಕೆಲಸದವರ ಗಮನಕ್ಕೆ ತರೋಣ, ಅವರದನ್ನು ಸರಿ ಮಾಡ್ತಾರೆ ಅಂತ ಗುರುಗಳು ಮಕ್ಕಳಿಗೆ ಹೇಳ್ತಾರೆ. ಆಗ ಶಾರೂನ್ ಹೇಳ್ತಾನೆ, ಹೇ ಎಲ್ಲ ಇಲ್ಲಿ ಬನ್ರೋ, ಇಲ್ಲಿ ತುಂಬಾ ಹಾವುಗಳಿವೆ, ಅಬ್ಬಾ ನೋಡಿದ್ರೆ ಮೈ ಜುಮ್ಮೆನ್ನುತ್ತೆ. ಎಲ್ಲರೂ ಹೌದೌದು ಎಂದರು. ಶಾರೂನ್ ಹಾವುಗಳಿದ್ದ ಕಡೆಗೆ ಹೋಗಿ ಅಲ್ಲಿ ಅವರಿಗೆ ಬನ್ನಿ ಅಂತ ಕರೀತಾನೆ. ತನ್ನ ಜೊತೆಗೆ ಬಂದಂತಹ ಗೆಳೆಯರನ್ನೆಲ್ಲ ಕರೀತಾನೆ. ಅದನ್ನು ನೋಡಿದ್ರೆ ನಮಗೆ ಮೈ ಜುಮ್ ಅಂತದೆ ಹಾವುಗಳನ್ನು ನೋಡಿದ್ರೆ ಅಂತ ಶಾರೂನ್ ಕರೀತಾನೆ. ಶ್ರುತಿ ಹೇಳ್ತಾಳೆ, ಅಯ್ಯೋ ನನಗೆ ತುಂಬ ಸುಸ್ತಾಗಿದೆ. ಶಿಕ್ಷಕಿ ಹೇಳ್ತಾರೆ, ಸರಿ ನೀವೆಲ್ಲ ಇಲ್ಲಿರುವ ಕಲ್ಲಿನ ಬೆಂಚಿನ ಮೇಲೆ ಕುಳಿತುಕೊಳ್ಳಿ, ನಾವು ತಂದಿರುವ ತಿಂಡಿ ತಿನಿಸುಗಳನ್ನು ಹಂಚಿಕೊಂಡು ತಿನ್ನೋಣ. ಶ್ರುತಿ ತನಗೆ ಸುಸ್ತಾಗಿದೆ ಅಂತ ಹೇಳಿದಾಗ ಶಿಕ್ಷಕಿ ಹೇಳ್ತಾರೆ, ನಾವು ತಂದಂತಹ ತಿಂಡಿಯನ್ನ ಹಂಚಿ ತಿನ್ನೋಣ, ಇಲ್ಲೆಲ್ಲ ಕಲ್ಲಿನ ಬೆಂಚಿನ ಮೇಲೆ ಕುಳಿತುಕೊಳ್ಳಿ ಅಂತ ಎಲ್ಲ ವಿದ್ಯಾರ್ಥಿಗಳಿಗೆ ಗುರುಗಳು ಹೇಳ್ತಾರೆ. ಶಿಕ್ಷಕ, ಮಕ್ಕಳೇ ನೋಡಿ, ನೀವೆಲ್ಲ ತಿಂಡಿ ತಿಂದ ನಂತರ ನಿಮಗೆ ಬೇಡವಾದ ವಸ್ತುಗಳನ್ನು ನಮ್ಮನ್ನು ನನ್ನನ್ನು ಉಪಯೋಗಿಸಿ ಎಂದು ಬರೆದಿದೆಯಲ್ಲ, ಆ ಡಬ್ಬದೊಳಗೆ ಹಾಕಿರಿ. ಶಿಕ್ಷಕ ಹೇಳ್ತಾರೆ, ನೀವು ತಿಂಡಿ ತಿಂದ ಆದ ನಂತರ ಉಳಿದಂತಹ ವಸ್ತುಗಳು, ತಿಂಡಿ ಇರ್ಬೋದು ಅಥವಾ ಪ್ಲಾಸ್ಟಿಕ್ ಅಥವಾ ಹಣ್ಣಿನ ಸಿಪ್ಪೆ ಯಾವುದಾದ್ರೂ ಇದ್ದರೆ ಅದನ್ನು ಇಲ್ಲಿ ಕಾಣ್ತಾ ಇರುವ ಡಬ್ಬದೊಳಗೆ ಹಾಕಿ. ಯಾವುದದು ಡಬ್ಬ ಅಂದರೆ ಅದರ ಮೇಲೆ ಬರ್ದಿದೆಯಲ್ಲ ಸೂಚನೆ, ನನ್ನನ್ನು ಉಪಯೋಗಿಸಿ, ನನ್ನ ಉಪಯೋಗವನ್ನು ಪಡೆದುಕೊಳ್ಳಿ ಎಂದು ಡಬ್ಬಿಯಲ್ಲಿ ಬರೆದಿದೆ. ಅದೇ ಡಬ್ಬಿಯಲ್ಲಿ ನೀವು ಆ ಕಸವನ್ನು ಎಸೆಯಿರಿ ಅಂತ ಶಿಕ್ಷಕ ಹೇಳ್ತಾರೆ. ಆಗ ಅವಿನಾಶ್ ಹೇಳ್ತಾನೆ, ಗುರುಗಳೇ ನನಗೆ ತುಂಬ ಬಾಯಾರಿಕೆಯಾಗಿದೆ. ಶಿಕ್ಷಕ, ಹೌದಾ, ಯಾರಿಗೆಲ್ಲ ಬಾಯಾರಿಕೆಯಾಗಿದೆ ಅವರೆಲ್ಲ ನನ್ನೊಂದಿಗೆ ಬನ್ನಿ, ಅಲ್ಲಿರುವ ನಳದ ಬಳಿ ಹೋಗಿ ನೀರು ಕುಡಿಯುವ. ಮಕ್ಕಳು ಶಿಕ್ಷಕರೊಂದಿಗೆ ಹೋಗಿ ನೀರು ಕುಡಿದರು. ಅವಿನಾಶ್ನಿಗೆ ಬಾಯಾರಿಕೆಯಾಗಿತ್ತು. ಹಾಗೆ ಗುರುಗಳು ಹೇಳ್ತಾರೆ, ಎಲ್ಲರೂ ಬನ್ನಿ, ಬಾಯಾರಿಕೆಯಾದವರೆಲ್ಲ ನೀರು ನೀರನ್ನು ಕುಡಿದುಕೊಂಡು ಬರುವ, ಈ ನಳದ ಬಳಿ ಹೋಗಿ ನೀರು ಕುಡಿಯುವ ಅಂತ ಹೇಳ್ತಾರೆ. ಅಂದರೆ ಟ್ಯಾಪ್ ಹತ್ರ ಹೋಗಿ ನೀರು ಕುಡಿಯುವ ಅಂತ ಮಕ್ಕಳನ್ನು ಗುರುಗಳು ಕರೆದುಕೊಂಡು ಹೋಗ್ತಾರೆ. ಹಾಗೆ ಎಲ್ಲ ಮಕ್ಕಳು ಶಿಕ್ಷಕರೊಂದಿಗೆ ಹೋಗಿ ನೀರನ್ನು ಕುಡಿತಾರೆ. ಶಶಾಂಕ, ಧನುಷ್ ಅಲ್ಲಿ ನೋಡು, ಇಲ್ಲಿಯೂ ಕೂಡ ಗೋಡೆಯ ಮೇಲೆ ಬರೆದಿದೆ. ಧನುಷ್, ಹೌದು, ನೀರು ಅಮೂಲ್ಯವಾದದ್ದು, ಮಿತವಾಗಿ ಬಳಸಿ ಎಂದಿದೆ. ಶಿಕ್ಷಕಿ, ನೀವೆಲ್ಲರೂ ತುಂಬ ಜಾಣ ಮಕ್ಕಳು. ಇಂದು ನೀವು ಎಷ್ಟೋ ವಿಚಾರಗಳನ್ನು ತಿಳಿದುಕೊಂಡಿರಿ. ಈಗ ನಾವು ಪಕ್ಷಿಗಳನ್ನು ನೋಡಲು ಹೋಗೋಣ. ಎಲ್ಲರೂ ಪಕ್ಷಿಗಳನ್ನು ನೋಡಲು ತೆರಳಿದರು. ನೀರು ಕುಡಿದಾದ ತಕ್ಷಣ ಶಶಾಂಕ ಧನುಷ್ನಿಗೆ ಹೇಳ್ತಾನೆ, ಅಲ್ಲಿ ನೋಡು, ಗೋಡೆಯ ಮೇಲೆ ಏನೋ ಬರೆದಿದೆ ಅಂತ. ಗೋಡೆಯ ಮೇಲೆ ಬರೆದಿರುವುದೇನೆಂದ್ರೆ ನೀರು ಅಮೂಲ್ಯವಾದದ್ದು, ಮಿತವಾಗಿ ಬಳಸಿ, ಸೇವ್ ವಾಟರ್ ಅಂತೇವಲ್ಲ, ಹಾಗಾಗಿ ವಾಟರನ್ನು ಸೇವ್ ಮಾಡಿ ಅಂತ ಅಲ್ಲಿ ಬರೆದಿರ್ತಾರೆ. ನೀರು ಅಮೂಲ್ಯವಾದದ್ದು, ಮಿತವಾಗಿ ಬಳಸಿ ಅಂದರೆ ಸ್ವಲ್ಪ ಕಡಿಮೆಯಾಗಿಯೇ ಬಳಸಿ ಅನ್ನುವ ಒಂದು ಸೂಚನೆ ಇರುತ್ತೆ. ಆಗ ಶಿಕ್ಷಕಿ ಹೇಳ್ತಾರೆ, ನೀವೆಲ್ಲ ತುಂಬ ಜಾಣ ಮಕ್ಕಳು, ಎಷ್ಟೋ ವಿಚಾರಗಳನ್ನು ಇಂದು ನೀವು ತಿಳಿದುಕೊಂಡಿದ್ದೀರಿ. ಈಗ ಪಕ್ಷಿಗಳನ್ನು ನೋಡಲು ನಾವು ಮುಂದೆ ಹೋಗೋಣ ಎಂದು ಮಕ್ಕಳನ್ನು ಕರೆದುಕೊಂಡು ಶಿಕ್ಷಕಿ ಮುಂದೆ ಹೋಗ್ತಾರೆ. ಈಗ ಮೃಗಾಲಯದಲ್ಲಿ ಮಕ್ಕಳೆಲ್ಲರೂ ತುಂಬ ಸಂತೋಷದಿಂದ ಇದ್ದಂತಹ ಸೂಚನಾ ಫಲಕಗಳನ್ನು ಓದಿದ್ರು, ಭಿತ್ತಿಪತ್ರಗಳನ್ನು ನೋಡಿದ್ರು. ಈ ಪಾಠದಲ್ಲಿ ನಾವು ಅನೇಕ ವಿಷಯಗಳನ್ನು ತಿಳಿದುಕೊಂಡೆವು ಅಲ್ಲ ಮಕ್ಕಳೇ? ಈಗ ಪದಗಳ ಅರ್ಥವನ್ನು ನೋಡೋಣ. ಲಕ್ಷ್ಯ, ಗಮನ, ಆಕರ್ಷಿಸು, ಮನಸೆಳೆ, ಪರಿಮಳ, ಸುವಾಸನೆ, ಸಾಧ್ಯತೆ, ಆಗಬಹುದಾದ್ದು, ನಡೆಯಬಹುದಾದುದು, ಅಮೂಲ್ಯ, ಬೆಲೆ ಬಾಳುವ, ಶ್ರೇಷ್ಠ, ನಳ, ನಲ್ಲಿ. ಟಿಪ್ಪಣಿಯಲ್ಲಿ ಮೃಗಾಲಯ ಅಂದರೆ ಪ್ರಾಣಿ ಪಕ್ಷಿ ಜಲಚರಗಳನ್ನು ಪ್ರದರ್ಶನಕ್ಕಾಗಿ ಕೂಡಿಟ್ಟಿರುವ ಸ್ಥಳ. ಪಾದಾಚಾರಿ ಕಾಲು ನಡಿಗೆಯಲ್ಲಿ ಸಾಗುವವನು ಅಂದರೆ ನಡೆದುಕೊಂಡು ಹೋಗುವವನು. ಪಾಠ ಚೆನ್ನಾಗಿತ್ತಲ್ಲ ಮಕ್ಕಳೇ? ಅಭ್ಯಾಸಕ್ಕಾಗಿ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.